ಈಗ top spin, grip, stance, playing position. Opponent ಕಡೆಯಿಂದ ಬರುವಂಥ ಟಾಪ್ ಸ್ಪಿನ್ ಬಾಲ್ ಏನಿದೆ, ಈಗ ಮೂವ್ ಮಾಡಿ ನಮ್ಮ ಕಡೆ ಬಂದಿರುವಂಥ ಬಾಲು, ಇದು ಸ್ಪಿನ್ ಬಂದು ರ್ಯಾಕೆಟ್ ಮೇಲ್ ಹೋಗುವಂಥ ಸ್ಪಿನ್. ಸೊ ಮೇಲ್ ಹೋಗುವಂಥ ಸ್ಪಿನ್ ಆಗಿರೋದ್ರಿಂದ ಇದನ್ನ ನಾವೇನು ಮಾಡಬೇಕು? ಸೊ ಸ್ವಲ್ಪ ರ್ಯಾಕೆಟ್ನ ಓಪನ್ ಮಾಡಿ ಇಟ್ಕೊಂಡ್ರೆ ಬಾಲ್ ಮೇಲ್ ಹೋಗುತ್ತೆ. ಸೊ ಹಾಗಾಗಿ ರ್ಯಾಕೆಟ್ನ ಬೆಂಡ್ ಮಾಡಬೇಕು. ಸೊ ರ್ಯಾಕೆಟ್ನ ಹೀಗೆ ಆದಷ್ಟು ಬೆಂಡ್ ಮಾಡಿದಾಗ ಮಾತ್ರ ರ್ಯಾಕೆಟು ಸ್ವೀಟ್ ಸ್ಪಾಟು ಬಾಲ್ ಟಾಪಲ್ಲಿ ಕಾಂಟ್ಯಾಕ್ಟ್ ಆಗುತ್ತೆ. ಓಕೆ, ಇದು ಮೇನ್ ಇಂಪಾರ್ಟೆಂಟ್. ಇಲ್ಲೇನು ಬಾಲ್ ಮೇನ್ ಟಾಪಲ್ಲಿ ಕಾಂಟ್ಯಾಕ್ಟ್ ಆಯಿತು, ಈಗ ಬಾಲು ಮೇಲ್ ಹೋಗೋಂಥ ಸ್ಪಿನ್ನನ್ನು ಕೆಳಗಡೆ ಹೋಗೋ ಥರ ಸೊ ಕಾಂಟ್ಯಾಕ್ಟ್ ಮಾಡಿದ್ದೀವಿ. ಆದರೆ ಬಾಲ್ ಈಗ ನೆಟ್ ಮೇಲಿಂದ ಅಲ್ಲಿ ಹೋಗಿ ಬೀಳಬೇಕು. ಸೊ ಹಾಗಾಗಿ ನಾವೇನು ಮಾಡ್ತೀವಿ, from downward to upward. So ನೋಡಿ, ಸ್ಟ್ರೋಕ್ ಮುಂದಕ್ಕೆ ಬಾಲ್ ಅಲ್ಲಿ ಹೋಗುತ್ತೆ. ಯಾಕೆಂದ್ರೆ ಮುಂದಕ್ಕಾದಂಗೆ ಬಾಲ್ ನೋಡ್ದಿರೋದ್ರಿಂದ, ಜೊತೆಗೆ ಕೆಳಗಡೆ ಬಾಲ್ ಅಲ್ಲಿ ವಸ್ತುರು ಕೆಳಗಡೆ ಬೀಳಬೇಕು, ಜೊತೆಗೆ ಮುಂದಕ್ಕೆ ಹೋಗ್ಬೇಕು. ಕೆಳಗಡೆ ಹೋಗ್ಬೇಕು ಅಂದ್ರೆ ಆಲ್ರೆಡಿ ರ್ಯಾಕೆಟ್ ಬೆಂಡ್ ಮಾಡಿದೀವಿ, then ಮುಂದಕ್ಕೆ ಹೋಗ್ಬೇಕು, ಸ್ಟ್ರೋಕ್ನ ಮುಂದಕ್ಕೆ ಮೂವ್ ಮಾಡ್ತಾ ಇದೀವಿ. ಈಗ spin from downward to upward between, ಇದು ಸ್ಪಿನ್, ಇದು ಸ್ಪಿನ್ಗೆ ಇನ್ ಬಿಟ್ವೀನ್ ಬಾಲ್ ಸೇರ್ಕೊಂಡ್ರೆ ನೀವೇ ಯೋಚನೆ ಮಾಡಿ ಥಿಂಕ್. ಬಾಲ್ ಕೆಳಗಡೆ ಹೋಗೋದಕ್ಕೆ ಬ್ರಾಕೆಟ್ ಬೆಂಡ್ ಮಾಡಿದೀವಿ, then Balu ಮುಂದಕ್ಕೆ ಹೋಗೋದಕ್ಕೆ ಬ್ರಾಕೆಟ್ನ ಮುಂದಕ್ಕೆ ಮೂವ್ ಮಾಡ್ತಾ ಇದೀವಿ ಇಲ್ಲಿಂದ, then spin ಆಗೋದಕ್ಕೆ so from bottom to top ಬರ್ತಾ ಬರ್ತಾ ಕರ್ವ್ ಆಗಿ ಬಾಲ್ನ ಕಾಂಟ್ಯಾಕ್ಟ್ ಮಾಡೋದು ಬರ್ತೀವಿ. ಸೊ ಇದು spin, then stroke, spin, stroke. Stroke ಅಂದ್ರೆ ಬಾಲ್ನ ಒಳಗಡೆ ಕಳಿಸುವಂಥದ್ದು, ಅಂದ್ರೆ ಆ್ಯಂಗಲ್ನ ಸೆಟ್ ಮಾಡಬೇಕು. ಸೊ ಸ್ಪಿನ್ಗೆ ಸ್ಟ್ರೋಕ್, ಸ್ಪಿನ್, ಸ್ಟ್ರೋಕ್, then ಇಲ್ಲಿ spin, stroke, spin, stroke, spin, racket ball ಕೆಳಗಡೆ ಹೋಗೋ ಥರ ರ್ಯಾಕೆಟ್ ಬೆಂಡ್ ಆಗಿದೆ, then stroke, spin, racket ball ಕೆಳಗಡೆ ಹೋಗೋ ಥರ ರ್ಯಾಕೆಟ್ ಬೆಂಡ್ ಆಗಿದೆ, ಸೊ ಸ್ಟ್ರೋಕ್, ಟಾಪ್ ಸ್ಪಿನ್. ಓಕೆ, ಇನ್ನು ಬ್ಯಾಕ್ ಸ್ಪಿನ್ ಬಾಲ್, ಅಪೋನೆಂಟ್ ಕಡೆಯಿಂದ ಬ್ಯಾಕ್ ಸ್ಪಿನ್ ಸರ್ವಿಸ್ ಆರ್ ನಾವು ಸರ್ವಿಸ್ ಮಾಡಿರೋಂಥದ್ದನ್ನ ಅವ್ರನ್ನ ಚಾಪ್ ಮಾಡಿ ಸೊ ಕಳಿಸಿದ್ರೆ ಅಥವಾ ಕಟ್ ಮಾಡಿ ಕಳಿಸಿದ್ರೆ, ಪುಷ್ ಮಾಡಿ ಕಳಿಸಿದ್ರೆ, ಸಿ ಬಾಲ್ ಅದು ಆಲ್ಮೋಸ್ಟ್ ಬ್ಯಾಕ್ ಸ್ಪಿನ್ ಆಗಿ ಬರುತ್ತೆ. ಈ ಬ್ಯಾಕ್ ಸ್ಪಿನ್ ಬಾಲ್ ಹೀಗೆ, ಸೊ ಹೀಗೆ ಬ್ಯಾಕ್ ಸ್ಪಿನ್ ಆಗಿ ಬರುವಂತ ಸೊ ಬಾಲ್ ಏನಿದೆ ಇದು ಕೆಳಗಡೆ ಹೋಗುವಂತ ಸ್ಪಿನ್, ಕೆಳಗಡೆಗೆ ಹೋಗುವಂತ ಸ್ಪಿನ್ ರ್ಯಾಕೆಟು. ಸೊ ನಾವೇನ್ ಮಾಡ್ತೀವಿ, ಈಗ ರ್ಯಾಕೆಟ್ ಬೆಂಡ್ ಮಾಡಿರ್ತೀವಿ, ಬಾಲ್ನ ಮುಂದಕ್ಕೆ ಟೇಬಲ್ ಮೇಲೆ ಬೀಳಿಸ್ಬೇಕಾಗಿರೋದ್ರಿಂದ ಈಗ ಬೆಂಡ್ ಮಾಡಿರ್ತೀವಿ. ನೀವೇನು ಬ್ಯಾಕ್ ಸ್ಪಿನ್ ಬಾಲ್ಗೆ ಹೋಗ್ಬಿಟ್ಟು ಹೀಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಬಾಲಲ್ಲೇ ಬೀಳೋಗುತ್ತೆ. ಸೊ ಹಾಗಾಗಿ ಇನ್ಸೈಡ್ ಬಾಲ್, ಆ ಥರ ಚಾಪ್ ಮಾಡಿರೋ ಬಾಲ್ ಹೊರಗಡೆಗೆ ಟೂ ಬೌನ್ಸ್ ಹೊರಗಡೆ ಬರ್ತಾ ಇದೆ ಅಂದ್ರೆ ನಾವೇನ್ ಮಾಡಬೇಕು, ಅದನ್ನ ಸೇಫ್ ಮಾಡಬೇಕು. ಸೊ ಸೇಫ್ ಮಾಡೋದು ಹೇಗೆ, ಅದರಲ್ಲೂ ಬ್ಯಾಕ್ ಸ್ಪಿನ್ ಕೆಳಗಡೆ ಹೋಗುವಂಥ ಸ್ಪಿನ್ ಅಂದ್ರೆ ಕೆಳಗಡೆ ಹೋಗುವಂಥ ಸ್ಪಿನ್ನ ಮೇಲ್ಗಡೆ ಹೋಗೋ ಥರ ಸ್ಟ್ರೋಕ್ನ ತಗೋಬೇಕು.
ಹಾಗಾಗಿ ಇದನ್ನೇನು ಮಾಡ್ತೀವಿ? ಚಾಪ್, ಪುಷ್, ಪುಷ್ ಅನ್ನುವಂಥದ್ದು ಸೊ ಹೋಗುತ್ತೆ. ಈಗ ಟಾಪ್ ಸ್ಪಿನ್ ಬಾಲ್ನ ಸೊ ನಾವೇನು ಮಾಡಿದ್ವಿ? ಮೇಲ್ಗಡೆ ಹೋಗುವಂಥ ಸ್ಪಿನ್ನ ಕೆಳಗಡೆ ಮೂವ್ ಮಾಡುವಂಥದ್ದು, ಜೊತೆಗೆ ಸ್ಪಿನ್ ಅಂದ್ರೇನು, ಸ್ಟ್ರೋಕ್ ಅಂದ್ರೇನು ಅನ್ನುವಂಥದ್ದು, ಸ್ಪಿನ್ ಅಂದ್ರೇನು, ಸ್ಟ್ರೋಕ್ ಅನ್ನುವಂಥದ್ದು, ಸ್ಪಿನ್ ಆ್ಯಂಡ್ ಸ್ಟ್ರೋಕ್ ಇದು ಪ್ರಾಪರಾಗಿ ಅರ್ಥ ಮಾಡ್ಕೊಳ್ಳಿ. ಓಕೆ, ಇದು ಟಾಪ್ ಸ್ಪಿನ್ಗೆ ರಿಲೇಟೆಡ್ ವಿಡಿಯೋ. ಸೊ ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇವಾಗೇನು ಸ್ವಲ್ಪ ಹೇಳಿದೆ ಪುಷ್ ಅಂತ, ಆ ಪುಷ್ ಬಾಲ್ಗಳನ್ನ, ಪುಷ್ ಮಾಡಿರುವಂಥ ಬಾಲ್ಗಳನ್ನ ರಿಸೀವ್ ಮಾಡ್ಕೊಳ್ಳೋದು ಹೇಗೆ, ಸೊ ಹೊರಗಡೆ ಬರೋದು, then top spin ball inside or outside, ನಾನು ಇವಾಗ ಯಾವ ಮೆಥಡಲ್ಲಿ ಹೇಳಿದೆ ಆ ಮೆಥಡಲ್ಲಿ ನೀವು ಪ್ರಾಪರಾಗಿ ಯೂಸ್ ಮಾಡ್ಕೋಬೇಕು. Then push ಮಾಡಿರುವಂಥ ಬಾಲ್ಗಳನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಸೊ ಯಾವ ರೀತಿಯಾಗಿ ಆಡಬೇಕು ಇನ್ಸೈಡ್ ಆ್ಯಂಡ್ ಔಟ್ಸೈಡ್ ಬಾಲ್ಗಳನ್ನ, ಅಂದರೆ short, then long, semi long, long push, semi long push, then short push, ಇದಕ್ಕೆಲ್ಲ ಹೇಗೆ ನಾವು ಅಟೆಂಡ್ ಮಾಡಬೇಕು ಅನ್ನೋಂಥದ್ದನ್ನು ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಧನ್ಯವಾದಗಳು.